ಎಲ್ರಿಗೂ ನಮಸ್ಕಾರ. ನಾನು ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಕಾರ್ಯಕ್ರಮ ಮುಗಿಯುವಂತ ಸಂದರ್ಭದಲ್ಲಿ ಬರ್ತಾ ಇದ್ದೀನಿ. ಆದರೂ ಇವತ್ತು ನಮ್ಮ ಭಾಗದಲ್ಲಿ ಕರ್ನಾಟಕ ದಲಿತ ಸೇನೆ ತನ್ನ ಶಾಖೆಯ ಪ್ರಾರಂಭೋತ್ಸವವನ್ನು ಮಾಡ್ತಾ ಇರ್ತಕ್ಕಂಥ ಸುಸಂದರ್ಭದಲ್ಲಿ ಬರಲೇಬೇಕು ಅನ್ನುವಂಥ ಒಂದು ಭಾವನೆಯಿಂದ ಇವತ್ತು ಬಂದಿದ್ದೀನಿ. ಬೆಳಗ್ಗೆಯಿಂದ ಆರೋಗ್ಯ ಶಿಬಿರ ಮತ್ತು ಮಕ್ಕಳಿಗೆ ಪುಸ್ತಕ ಕೊಡೋ ಕಾರ್ಯಕ್ರಮಗಳು ಎಲ್ಲವೂ ಕೂಡ ಇಲ್ಲಿ ನೆರವೇರಿದೆ. ಹೊಸ ಶಾಖೆಯ ಅಧ್ಯಕ್ಷರಾಗಿ ಕೃಷ್ಣ ಅವರನ್ನ ಇವತ್ತು ನಮ್ಮ ಸ್ನೇಹಿತರು, ಆತ್ಮೀಯರು, ರಾಜ್ಯ ಸಂಘಟನೆಯ ಪ್ರಮುಖವಾದಂತಹ ಜಗ್ಗು ಅವರು ನಿಯೋಜನೆ ಮಾಡಿದ್ದಾರೆ. ನಮಗೆ ಅವರು ಯಾವತ್ತೂ ಜಗ್ಗುನೇ. ಬಹಳ ಸಂತೋಷ. ಇವತ್ತು ಈಗಾಗಲೇ ಸಾಕಷ್ಟು ಜನ ಪ್ರಮುಖರೆಲ್ಲ ಮಾತಾಡಿದ್ದಾರೆ. ಯಾವುದೋ ಒಂದು ಕಾರಣಕ್ಕೋಸ್ಕರವಾಗಿ ನಮ್ಮ ಆರ್ಥಿಕ ಸ್ಥಿತಿ ಸರಿ ಇಲ್ಲ, ಸಾಮಾಜಿಕವಾಗಿ ನಾವು ಹಿಂದುಳಿದಿದ್ದೀವಿ, ಈ ಒಂದು ಮನಸ್ಸಿನ ಭಾವನೆಯನ್ನು ತೊಡೆದುಹಾಕಿ ನಮಗೂ ಮನಸ್ಸುಗಳಿದೆ, ನಮಗೂ ಸಾಮರ್ಥ್ಯ ಇದೆ, ನಾವು ಸಾಧನೆ ಮಾಡುವಂತಹ ಶಕ್ತಿಯನ್ನು ಪಡ್ಕೊಂಡಿದ್ದೀವಿ, ಅವಕಾಶಗಳು ನಮಗೆ ಬರಬೇಕು ಅನ್ನೋ ರೀತಿಯಲ್ಲಿ ನಮಗೆ ಸಿಗಬೇಕಾದಂತಹ ಹಕ್ಕಿಗಾಗಿ ಅನಿವಾರ್ಯವಾದಂತಹ ಸಂದರ್ಭದಲ್ಲಿ ನಾವು ಹೋರಾಟವನ್ನು ನಡೆಸಬೇಕಾಗತ್ತೆ. ನಾವು ಯಾವುದೇ ಒಂದು ಕೃಪಾ ಭಿಕ್ಷೆಯನ್ನು ಬೇಡ್ತಾ ಇಲ್ಲ, ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ. ಅದು ಎಲ್ಲರಿಗೂ ಲಭ್ಯ ಆಗಲಿ ಅಂತಕ್ಕಂಥ ಮಾತನ್ನು ಹೇಳಿ, ಯಾವತ್ತೂ ಕೂಡ ನಾನು ನಿಮ್ಮ ಜೊತೆಯಲ್ಲಿದ್ದು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಮುಂದಿನ ದಿನಗಳಲ್ಲೂ ಸಹ ಈ ಬಡಾವಣೆಯಲ್ಲಿ ನಾನು ಕಳೆದ ವಾರ ಬಂದೋದಂಥ ಸಂದರ್ಭದಲ್ಲಿ ಸಾಕಷ್ಟು ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದೆ. ಕೆಲವೇ ದಿನಗಳಲ್ಲಿ ಆ ಕೆಲಸಗಳನ್ನು ತಗೊಳ್ತೀನಿ ಅಂತ ಹೇಳಿ ಇವತ್ತು ಈ ಸಂದರ್ಭದಲ್ಲಿ ಎಲ್ಲ ನಾಯಕರುಗಳು, ನಮ್ಮ ನಾಗರಾಜ್ ಅವರು, ಗೋಪಾಲ್ ಅವರು, ಜಗ್ಗಣ್ಣವರು, ಕೃಷ್ಣ ಅವರು ಮತ್ತು ಎಲ್ಲ ಸೇನೆ ಸೇನೆಯ ಪ್ರಮುಖರುಗಳು ಎಲ್ಲರೂ ಇದ್ದಾರೆ. ಎಲ್ರಿಗೂ ಹೃದಯಪೂರ್ವಕವಾದಂಥ ಧನ್ಯವಾದವನ್ನು ಹೇಳಿ, ಇವತ್ತು ನಾನು ದಾಬಸ್ಪೇಟೆಗೆ ಹೋಗ್ಬೇಕಾಗಿತ್ತು, ಎಲ್ಲ ಸ್ನೇಹಿತರಿಗಾಗಲೇ ಹೊರಟು ಬಿಟ್ಟಿದ್ದಾರೆ. ಆದ್ರೆ ಈ ಕಾರ್ಯಕ್ರಮಕ್ಕೆ ತಪ್ಪಿಸ್ಕೊಳ್ಳೇಬಾರದು, ನಾನು ಬರಲೇಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಬಂದಿದ್ದೀನಿ. ದಯಮಾಡಿ ಕ್ಷಮೆಯಲ್ಲಿ ಮಧ್ಯದಲ್ಲಿ ಹೋಗ್ತಾ ಇದ್ದೀನಿ. ಸುನೀಲ್ ಅವರು ಇದ್ದಾರೆ, ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿ ಮತ್ತೊಮ್ಮೆ ಶುಭವನ್ನು ಕೊಡ್ತಾ ಇದ್ದೀನಿ. ಇವತ್ತು ಬಸವನಗುಡಿಯ ವ್ಯಾಪ್ತಿಯಲ್ಲಿ ಕರ್ನಾಟಕ ದಲಿತ ಸೇನೆ ತನ್ನ ಶಾಖೆಯನ್ನ ಪ್ರಾರಂಭ ಮಾಡ್ತಾ ಇದೆ ಮಂಜುನಾಥ ಕಾಲೋನಿಯಲ್ಲಿ. ಸ್ನೇಹಿತರಾದಂತಹ ಜಗದೀಶ್ ಅವರು ನಮಗೆಲ್ಲರಿಗೂ ಕೂಡ ಜಗ್ಗು ಅಂತಾನೆ ಆ, ಪ್ರಸಿದ್ಧಿ. ಅವರು ಅವರ ತಂಡ ಎಲ್ಲರೂ ಸೇರಿ ಇವತ್ತು ಈ ಭಾಗದಲ್ಲಿ ಒಂದು ಶಾಖೆಯನ್ನು ಉದ್ಘಾಟನೆ ಮಾಡಿ ಶೋಷಿತ ವರ್ಗಕ್ಕೆ ನ್ಯಾಯವನ್ನು ಕೊಡಿಸಬೇಕು, ಅವ್ರಿಗೆ ಬೇಕಾಗಿರ್ತಕ್ಕಂತಹ ಸವಲತ್ತುಗಳನ್ನ ಒದಗಿಸುವಂತ ರೀತಿಯಲ್ಲಿ ಪ್ರಯತ್ನವನ್ನ ಮಾಡಿ ಯಾವ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಜನಗಳಿಗೆ ಮತ್ತು ಸಾಮಾಜಿಕವಾಗಿ ಹಿಂದುಳಿದಿರ್ತಕ್ಕಂಥ ಜನಗಳಿಗೆ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಸಿಕ್ಕಬೇಕು ಮತ್ತು ಅವರು ಆರ್ಥಿಕವಾಗಿ ಸಬಲರಾಗಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ಸಂಘಟನೆಯ ಶಾಖೆಯನ್ನು ಇಲ್ಲಿ ಪ್ರಾರಂಭ ಮಾಡಿದ್ದಾರೆ. ಇದು ಬಹಳ ಆ, ಸಂತೋಷದಾಯಕವಾಗಿರ್ತಕ್ಕಂಥ ವಿಷಯ. ಈ ಸಂಘಟನೆಗೆ ನಮ್ಮೆಲ್ಲರ ಒಂದು ಸಹಕಾರ, ಬೆಂಬಲ ಇರ್ತದೆ. ಈ ಭಾಗದಲ್ಲಿ ಜನಪರವಾದಂತಹ ಕೆಲಸಗಳನ್ನ ಆ ಸಂಘಟನೆ ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ.
ನಮ್ಮ ರವಿ ಸುಬ್ರಹ್ಮಣ್ಯಂ ಸಾಹೇಬ್ರವರ ತಮ್ಮದಿರು ನಾವೆಲ್ಲರೂ ಕೂಡ ಆ ಮೊದಲಿಂದಲೂ ಕೂಡ ನಾವು ಅವರ ಯಶಸ್ಸನ್ನ ಮತ್ತೆ ಅವರ ಏಳ್ಗೆಯನ್ನ ಸಹಿಸ್ಕೊಂಡ್ ಬಂದಂತವ್ರು ನಾವೆಲ್ಲ. ಯಾಕಂದ್ರೆ ಅವರು ಅವ್ರು ಬೆಳೆಸಿದಂತ ಹುಡುಗರು ನಾವೆಲ್ಲ. ಈ ನಿಟ್ಟಿನಲ್ಲಿ ದಲಿತ ಸೇನೆ ಇವತ್ತು ರಾಜ್ಯದಲ್ಲಿ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ಭಾರತ ದೇಶದಲ್ಲಿ ಒಂದು ರಾಮ್ವಿಲಾಸ್ ಪಾಸ್ವಾನ್ ಸಾಹೇಬರು ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಆದ್ರೂ ಅವರು ನಮ್ಮ ನಮ್ಮ ಬಿಜೆಪಿ ಸರ್ಕಾರದಲ್ಲಿ, ನಮ್ಮ ಏನಿವತ್ತು ಎನ್ ಡಿ ಎ ಸರ್ಕಾರದಲ್ಲಿ ನಮ್ಮ ಚಿರಾಗ್ ಪಾಸ್ವಾನ್ ಜಿ ಅವರು ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ, ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿ ಮಿನಿಸ್ಟರ್ ಆಗಿದ್ದಾರೆ. ಅವರ ಕಾಲದಿಂದಲೂ ಕೂಡ, ಅವರ ಅಪ್ಪಾಜಿಯಿಂದಲೂ ಕೂಡ ನಾವು ಇಪ್ಪತ್ತೈದು ವರ್ಷಗಳಿಂದ ಒಡನಾಟ ಇಟ್ಕೊಂಡಿದ್ದವರು ನಾವು. ಅವರ ಸಂಘ, ಅವರ ಪಾರ್ಟಿ ಲೋಕ ಜನಶಕ್ತಿ ಪಾರ್ಟಿ ಮತ್ತೆ ದಲಿತ ಸೇನಾ, ಇದು ಯಾವತ್ತೂ ಕೂಡ ನಮ್ಮ ನರೇಂದ್ರ ಮೋದಿ ಅವ್ರನ್ನ ಕೈಯನ್ನ ಬಲಪಡಿಸುವಂತ ಒಂದು ಸಂಘಟನೆ, ಒಂದು ಪಾರ್ಟಿ ಆಗಿರ್ತದೆ. ಈ ನಿಟ್ಟಿನಲ್ಲಿ ನಾವು ಇಡೀ ರಾಜ್ಯದಲ್ಲಿ ಒಂದು ಪ್ರವಾಸ ಮಾಡಿ ಸಂಘಟನೆ ಮಾಡ್ತಾ ಇರ್ತಕ್ಕಂಥದ್ದು ಕೂಡ. ನಾವು ಈ ಬಿಹಾರದಲ್ಲಿ ಈಗ ಏನು ಎಲೆಕ್ಷನ್ ನಡೀತಾ ಇದೆ, ಆ ಎಲೆಕ್ಷನ್ ಕೂಡ ಪೂರಕವಾಗಿ ನಲವತ್ತು ಸೀಟ್ ಎಂ ಎಲ್ ಎ ಸೀಟನ್ನ ನಮ್ಮ ಲೋಕ ಜನಶಕ್ತಿ ಪಾರ್ಟಿಗೆ ನೀಡಲಾಗಿದೆ ಮೋದಿಯವರ ಸರ್ಕಾರದಲ್ಲಿ ಒಂದು ಅಲಯನ್ಸ್ ಮಾಡ್ಕೊಂಡು. ಈ ನಿಟ್ಟಿನಲ್ಲಿ ಅವರು ಎಲ್ಲರೂ ಕೂಡ ನಾವು ಈ ಕರ್ನಾಟಕ ರಾಜ್ಯದಲ್ಲಿ ಈಗ ಸುಮಾರು ಸಾರಿ ಬಾಳಿ ಎಲೆಕ್ಷನ್ ಆದ್ರೂ ಕೂಡ ರಾಮ್ವಿಲಾಸ್ ಪಾಸ್ವಾನ್ಜಿ ಅವರು ಬಂದು ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ಪ್ರೆಸ್ ಮೀಟ್ ಮಾಡ್ತಾರೆ. ಆ ಪ್ರೆಸ್ ಮೀಟ್ ನಮ್ಮ ಕರ್ನಾಟಕ ರಾಜ್ಯದ ನಾನು ಅಧ್ಯಕ್ಷ ಆಗಿ ಎಲ್ ಜೆ ಪಿ ನಲ್ಲಿ ಇದ್ದಂತ ಸಂದರ್ಭದಲ್ಲಿ ನನ್ನ ಅಧ್ಯಕ್ಷತೆಯಲ್ಲಿ ನಡೀತದೆ ಅಂತಕ್ಕಂಥದ್ದು ನನಗೆ ಹೆಮ್ಮೆ ಇದೆ. ಈ ಭಾಗದಲ್ಲಿ ನಾವೆಲ್ಲೂ ಕೂಡ ಎಲ್ಲಾ ಕಡೆ ಬಿಜೆಪಿ ಸಪೋರ್ಟ್ ಆಗಿ ಇರ್ತೀವಿ, ಇದ್ದಿದ್ದು ಇದ್ದೀವಿ, ಇದ್ದಿ ಇದಿರ್ತೀವಿ. ಇದನ್ನ ಮನಗಾಣ್ಬೇಕು. ಮತ್ತೆ ನಮ್ಮ ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥ ನನ್ನ ಶೋಷಿತ ವರ್ಗಗಳು ಏನಿದ್ದಾವೆ, ಅವ್ರಿಗೆ ಏನಾದ್ರು ಸಮಸ್ಯೆಗಳಿದ್ದಾಗ ಮತ್ತು ತೊಂದರೆ ತಾಪತ್ರಗಳಿದ್ದಾಗ, ಅನ್ಯಾಯಗಳಾಗಿದ್ದಾಗ, ದೌರ್ಜನ್ಯ ದಬ್ಬಾಳಿಕೆಗಳಾಗಿದ್ದಾಗ ಎಂ ಎಲ್ ಎ ಸಾಹೇಬ್ರ ಗಮನಕ್ಕೆ ತಗೊಂಡ್ಬರ್ತೀವಿ. ಖಂಡಿತವಾಗಿ ಕೂಡ ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡೇ ಇರ್ತಾರೆ, ನಿಂತ್ಕೊಳ್ತಾರೆ, ಅವರು ನಮ್ಮ ಪರವಾಗಿ ನಿಲ್ತಾರೆ ಮತ್ತೆ ಸಹಕಾರ ಮಾಡ್ತಾರೆ, ಸಹಾಯ ಮಾಡ್ತಾರೆ ಅಂತಕ್ಕಂಥ ಮಾತನ್ನ ಹೇಳ್ತೀನಿ. ಈ ಮಂಜುನಾಥ ಕಾಲೋನಿಯಲ್ಲಿ ಏನಿವತ್ತು ಕೃಷ್ಣ ಮತ್ತೆ ಗೋಪಾಲ್ ಅವರ ನೇತೃತ್ವದಲ್ಲಿ, ರಘು ಇವರೆಲ್ಲರ ನೇತೃತ್ವದಲ್ಲಿ ಈ ಶಾಖೆ ಉದ್ಘಾಟನೆ ಆಗ್ತಾ ಇದೆ. ಯಾವುದೇ ಕಾರಣಕ್ಕೂ ಕೂಡ ಕಾನೂನು ಕೈ ಎತ್ಕೊಳ್ಳುವಂತ ಕೆಲಸ ಆಗಲ್ಲ. ಬಟ್ ನಾವೇನಾದ್ರೂ ಮಾಡಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದ, ತತ್ವ, ಸಿದ್ಧಾಂತ ಅದಕ್ಕೆ ಬದ್ಧರಾಗಿರ್ತೀವಿ. ಇಲ್ಲಿ ಶಾಂತಿಯನ್ನ ನೆಲೆಸೋದಕ್ಕೆ ಅಷ್ಟೇ ಪ್ರಯತ್ನ ಪಡ್ತೀವಿ ಹೊರತು ಬೇರೆ ಏನೂ ಮಾಡಲ್ಲ. ಬಟ್ ಇಲ್ಲಿ ಏನು ನಮ್ಮ ಜನ ಶೋಷಿತ ಸಮುದಾಯಕ್ಕೆ ಏನು ಹಕ್ಕು ಬಾಧ್ಯತೆಗಳಿದಾವೆ, ಅವ್ರ ಮೂಲಭೂತ ಸೌಕರ್ಯಗಳನ್ನ ಈಡೇರಿಸುವಂತ ಕೆಲಸ ನಮ್ಮ ದಲಿತ ಸೇನೆಯಿಂದ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್, ಜೈ ಪಾಸ್ವಾನ್ಜಿ.